ಮಾಡಿದ್ದಕ್ಕೆ ನಾವು ಬಿಟ್ಟು
ಇಲ್ಲ ಇಲ್ಲ ಇಲ್ಲ, ಅದನ್ನು ನಾನು ಅಂಥದ್ದು ಹೇಳೋದಿಲ್ಲ. ಕ್ಷೇತ್ರ ನನಗೆ ಎಲ್ಲಿ ಬೇಕಾದರೂ ಜಿಲ್ಲೆಯಲ್ಲಿ ಪಾಪ ಕರೆದ್ರೆ ಹೋಗಿ ನಿಂತರೆ ಮರ್ಯಾದೆ ಕೊಟ್ಟಿದ್ದಾರೆ. ನಾ ಕ್ಷೇತ್ರದ ಜನರಿಗೆ ನಾನು ಇನ್ನು ನಾನು ಕ್ಷೇತ್ರದ ಜನರಿಗೆ ಅನ್ಯಾಯ ಮಾಡಿದ್ದೀನಿ, ಇಷ್ಟು ಮಾತ್ರ ಹೇಳ್ತೀನಿ.
ಸರ್, ಈಗ ಸೀನಿಯಾರಿಟಿ ಇದು ಈಗ ಬಿಜ ಕಾಂಗ್ರೆಸ್ನಲ್ಲಿ ಹೆಚ್ಚು ಜನ ಆ, ಮುಖ್ಯಮಂತ್ರಿ ಆಸೆ ಇದ್ದಾರೆ, ಡಜನ್ ಗಂಟೆ ಇದ್ದಾರೆ.
ಇಲ್ಲಿ ನೋಡ್ರಿ, ಯಾವ ಪಕ್ಷನಲ್ಲಿ ಇಲ್ಲ. ಸಿ ಒಂದೇ ಪೀರಿಯಡ್ನಲ್ಲಿ ಬಿ ಜೆ ಪಿನಲ್ಲಿ ಮೂರು ಜನ ಆದರು. ಮತ್ತು ನೀವು ಯಾಕೆ ಮರೀತೀರಿ ಅದನ್ನು? ಅವ್ರವ್ರ ಅರ್ಹತೆ, ಅವ್ರವ್ರ ಅವಕಾಶ, ಅವ್ರವ್ರ ಯೋಗ್ಯತೆ ನೋಡಿ ಅವ್ರು ಮಾಡಿರ್ಬೋದು. ನಮ್ಮ ಪಕ್ಷದೊಳಗೂ ಹಂಗೆ ಭಾಳಷ್ಟು ಜನ ಇದ್ದಾರೆ ಸೀನಿಯರ್ಸ್ ಆಗ್ಬೇಕಂತೇಳಿ. ಪಾಪ ಅವ್ರಿಗೆ ಮನಸ್ಸಿದೆ, ಅವಕಾಶ ಸಿಕ್ಕರೆ ಅಂಥವ್ರು ಆಗಲಿ ಅಂಥೇಳಿ ನಾವು ಖುಷಿ ಪಡಬೇಕೇ ವಿನ ಅದ್ರ ಮೇಲೆ ದುಃಖ ಪಟ್ಕೊಳ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಈಗ ರಾಜಕಾರಣದಲ್ಲಿ ಸಹಜವಾಗಿ ಅಧಿಕಾರ ಇರಲಿ ಅಂತಾರೆ, ಆದ್ರೆ ಯಾರಾದ್ರೂ ಆಗಲಿ ನನಗೇನು ಅವಶ್ಯಕತೆ ಇಲ್ಲ ಅಂತ.
ನನಗಿಲ್ಲಲ್ರಿ, ನನಗೊಂದು ಮಂತ್ರಿ ಆಗಬೇಕಿತ್ತು. ನನಗೆ ಯಾವುದೇ ಕಾಲಕ್ಕೂ ಮಂತ್ರಿ ಮಾಡಿಕೊಡ್ಬಾರ್ದಂತ ಒಬ್ಬರು ಪಣ ತೊಟ್ಟಿದ್ರು, ಅದು ಆಗಿದ್ದೀನಿ, ಮುಗಿದೋಗಿದೆ. ಅದಕ್ಕೆ ನಂಗೆ ತೃಪ್ತಿ ಇದೆ.